ಬಂದಂತೆ ಪಿಕ್ ಮಾಡಿದ್ದಾನೆ ಕ್ಯಾಬಲ್ಲಿ. ಅಸೈನ್ ಆಗಿದ್ದಂಥ ಡ್ರೈವರ್ಸ್ ಬಂದು ಪಿಕ್ ಮಾಡಿದ್ದಾನೆ. ಪಿಕ್ ಮಾಡಿ ವಿಲ್ಸನ್ ಗಾರ್ಡನಲ್ಲಿ ಡ್ರಾಪ್ ಆದ್ಮೇಲೆ ಈ ಪ್ಯಾಸೆಂಜರ್ಗೆ ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ, ಎಂಡ್ ಟ್ರಿಪ್ ಮಾಡಬೇಕಲ್ಲ, ಟ್ರಿಪ್ಪು ಎಂಡ್ ಮಾಡ್ಬೇಕಾದ್ರೆ ಒಂದನ್ನು ತೋರಿಸಿದ್ದಾನೆ. ಅಂದರೆ ಡಿಸ್ಪ್ಲೇ ಬರತ್ತಲ್ಲ ನಮಗೆ, ಲಾಸ್ಟು ಡ್ರಾಪ್ ಮಾಡಿದ್ಮೇಲೆ ಎಷ್ಟು ಟ್ರಿಪ್ಗೆ ಎಷ್ಟು ಅಮೌಂಟ್ ಇದೆ, ಎಷ್ಟು ಎಷ್ಟು ತೊಗೋಬೇಕು ನಾವು ಅನ್ನೋದು ತೋರಿಸುತ್ತಲ್ಲ. ಸೊ ಅದನ್ನು ತೋರಿಸಿದ್ದಾನೆ. ಅದು ಎಷ್ಟು ಅಮೌಂಟ್ ಅಂತಂದರೆ ನೀವು ಲೆಕ್ಕ ಹಾಕೊಳ್ಳಿ, ಜೆಪಿ ನಗರದ ಥರ್ಡ್ ಸ್ಟೇಜಿಂದ ವಿಲ್ಸನ್ ಗಾರ್ಡನ್ಗೆ.
I am also CEO.
Hi hello ನಮಸ್ತೆ ಸ್ನೇಹಿತರೆ, welcome back to the channel Ceo Vlogs. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ, ಈ ಒಂದು ನ್ಯೂಸ್ ತುಂಬ ದಿನದಿಂದನೂ ಈ ಥರ ನ್ಯೂಸ್ಗಳು ಬರ್ತಾನೆ ಇದೆ. ಇದರಿಂದ ತುಂಬಾ ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲ ಒಬ್ಬ ಕ್ಯಾಬ್ ಡ್ರೈವರ್ಸ್ಗಳು ಕೆಟ್ಟ ಹೆಸರು ಬರೋದು ಇದರಿಂದ. ಏನು ಎತ್ತ ಆ ಥರದ ಒಂದು ಘಟನೆ ಏನು ನಡೆದಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜಸ್ಟ್ ಇದೊಂದು ಅವೇರ್ನೆಸ್ ಕೊಡೋದಕ್ಕಷ್ಟೇ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಏನಪ್ಪ ವಿಷಯ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಸುಮಾರು I think ನಾನು ಈ ಒಂದು ವಿಷಯದ ಬಗ್ಗೆ ಮುಂಚೆ ಒಂದು ಸಲ ವಿಡಿಯೋ ಮಾಡಿ ಹಾಕಿದ್ದೆ ಅಂತ ಅಂದ್ಕೊಳ್ತೀನಿ, ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ಆ ವಿಡಿಯೋ ನಾನು ಮಾಡಿ ಹಾಕಿದರೆ ಮೇಲ್ಗಡೆ ಲಿಂಕನ್ನು ಕೂಡ ಐಕಾನಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಒಂದು ವಿಡಿಯೋದು ಲಿಂಕ್ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋನ ಮುಗಿಸ್ಕೊಂಡು ಆ ವಿಡಿಯೋ ನೋಡಿ ಆಯಿತಾ. ಯಾವ ಥರ ಅಂತ ಹೇಳಿದ್ರೆ, ಈಗ ಪ್ಯಾಸೆಂಜರ್ ಹತ್ರ ಡ್ರೈವರ್ಗಳೇ, ಬೇರೆ ಯಾರೂ ಅಲ್ಲ, ಕ್ಯಾಬ್ ಡ್ರೈವರ್ಗಳೇ. ಡ್ರೈವರ್ಗಳು ಅಂದರೆ ಎಲ್ಲರೂ ಅಂತಲ್ಲ, ಯಾರೋ ಒಬ್ಬೊಬ್ಬರು ಆಯಿತಾ. ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದಷ್ಟು ಜನಕ್ಕೆ ಪ್ಯಾಸೆಂಜರ್ಗಳಿಗೆ ಮೋಸ ಮಾಡೋದು ಆಯಿತಾ. ಈ ಕಂಪ್ನಿಯವರಿಗೆ ಮತ್ತು ಪ್ಯಾಸೆಂಜರ್ಗೆ ಇಬ್ಬರಿಗೂ ಯಾಮಾರಿಸ್ಬಿಟ್ಟು ಅವರು ಉದ್ಧಾರ ಆಗೋ ಥರ ಮಾಡ್ಕೋತಿದ್ದಾರೆ ಆಯಿತಾ. ಇದನ್ನು ಈ ಒಂದು ನ್ಯೂಸ್ ಬಂದು ಮೊದಲನೇ ಸರಿ ಅಲ್ಲ ಅಂತ ಹೇಳಿದ್ದೆ. ಸೊ ಇದು ತಿರ್ಗಾ ಇನ್ನೊಂದು ಸಲ ಬಂದಿರೋದು 17ನೇ ತಾರೀಕಿಗೆ ಒಂದು ಆರ್ಟಿಕಲ್ ಬಂದಿದೆ. ಸೊ ನಿಮಗೆ ನನ್ನ ಬಾಯಲ್ಲಿ ಹೇಳೋ ಮಾತು ನೀವು ಸುಮಾರು ಜನ ನಂಬಲ್ಲ ಅಂತ ನನಗೆ ಗೊತ್ತು. ಸ್ಕ್ರೀನಲ್ಲೂ ಕೂಡ ಅದರ ಒಂದಷ್ಟು ಸ್ಕ್ರೀನ್ಶಾಟ್ಸ್ನ ಹಾಕಿರ್ತೀನಿ, ನೋಡ್ಬೋದು ನೀವು ಆಯಿತಾ. ಒಬ್ಬರು ಲೇಡಿಗೆ ಈ ಥರ ಒಂದು ನಡೆದಿದೆ ಘಟನೆ, ಅಂದರೆ ಅವರಿಗೆ ಮೋಸ ಮಾಡೋಕ್ಕೋಗಿ ಕ್ಯಾಬ್ ಡ್ರೈವರ್ಸ್ ಹಾಕೊಂಡಿದ್ದಾನೆ ಆಯಿತಾ. ಲೇಡಿ ಒಂದು ರೆಡ್ಡಿಟ್ ಪ್ಲ್ಯಾಟ್ಫಾರ್ಮ್ ಅಂತ ಏನೋ ಒಂದಿದೆ, ಸೊ ಅದರಲ್ಲಿ ಒಂದು ಪೋಸ್ಟ್ನ ಮಾಡಿದ್ದಾರೆ ಆಯಿತಾ. ಏನಾಗಿದೆ ಅಂತ ಹೇಳಿದ್ರೆ, ಸ್ಕ್ರೀನ್ಶಾಟ್ ತೋರಿಸ್ಬಿಟ್ಟು ಪ್ಯಾಸೆಂಜರ್ಗೆ ಜಾಸ್ತಿ ಅಮೌಂಟ್ನ ಕೇಳೋದು. ಸೊ ಇದೊಂದು ಶುರು ಆಗಿರೋದು ಹೊಸದಾಗಿ ಆಯಿತಾ. ಯಾವುದೋ ಒಂದು ಪೇಮೆಂಟದು, ಸೊ ಯಾವುದೋ ಬೇರೆ ಪ್ಯಾಸೆಂಜರ್ದು ಬೇರೆ ಯಾವುದೋ ಹಳೆ ಟ್ರಿಪ್ ಯಾವುದೋ ಒಂದು ಜಾಸ್ತಿ ಅಮೌಂಟ್ ಇರೋದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಬಿಡೋದು.
ಸೊ ಬಂಗ್ ಬೇಕು ಬೇಕಂದಾಗ ಪ್ಯಾಸೆಂಜರ್ಸ್ಗಳಿಗೆ, ಈಗ ಬರುವಂಥ ಪ್ಯಾಸೆಂಜರ್ಸ್ಗಳಿಗೆ ಆ ಸ್ಕ್ರೀನ್ ಶಾಟ್ನ ತೋರಿಸಿ ಯಾಮಾರ್ಸೋದು. ಪ್ಯಾಸೆಂಜರ್ ಯಾಮಾರಿದ್ರೆ ಅವ್ನ ಬೆನಿಫಿಟ್, ಡ್ರೈವರ್ಗೆ ಬೆನಿಫಿಟ್. ಅದರಿಂದ ಒಬ್ಬೊಬ್ರು ಯೋಚನೆ ಮಾಡೋಕ್ಕೆ ಹೋಗಲ್ಲ ಅಷ್ಟೊಂದು. ಒಬ್ಬರು ಕೇಳ್ತಾರೆ ಆಯಿತಾ, ಯಾಕೆ ಆಗ್ತಾರ ಆಗಿದೆ ಏನಾಯ್ತಾ ಅಂತ ಸುಮಾರು ಜನ ಕೇಳ್ತಾರೆ ಪ್ಯಾಸೆಂಜರ್ಸ್, ಒಬ್ಬೊಬ್ರು ಕೇಳೋಕೆ ಹೋಗಲ್ಲ ಆಯಿತಾ. ರೆಡಿಟ್ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಆ ಪೋಸ್ಟ್ನ ಹಾಕಿರುವಂತ, ಅಂದರೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರುವಂಥ ಪ್ಯಾಸೆಂಜರು ವೈಷ್ಣವಿ ಅಂತ ಅವ್ರ ಹೆಸರು ಆಯಿತಾ. ರೆಡಿಟ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ, ಅದರದ್ದು ಸ್ಕ್ರೀನ್ಶಾಟ್ನ ಕೂಡ ಬೇಕು ಅಂದರೆ ಹಾಕಿರ್ತೀನಿ, ನಾನು ನೋಡ್ಕೋಬೋದು ಅಥವಾ ಓದ್ಕೋಬೋದು. ಈ ಪ್ಯಾಸೆಂಜರ್ ಹೆಂಗಪ್ಪ ಓಲಾದಲ್ಲಿ ಬುಕ್ ಮಾಡಿದ್ದಾರೆ ಕ್ಯಾಬನ್ನು, JP ನಗರ ಥರ್ಡ್ ಸ್ಟೇಜ್ಗೆ, ಥರ್ಡ್ ಸ್ಟೇಜಿಂದ ಪಿಕಪ್ಪು, ವಿಲ್ಸನ್ ಗಾರ್ಡನ್ನು ಡ್ರಾಪು ಆಯಿತಾ. ಸೊ ಇದು ಬುಕ್ ಮಾಡಿರೋದು. ಡ್ರೈವರ್ ಬಂದಂತೆ ಪಿಕ್ ಮಾಡಿದ್ದಾನೆ ಕ್ಯಾಬಲ್ಲಿ, ಅಸೈನ್ ಆಗಿದ್ದಂಥ ಡ್ರೈವರ್ಸ್ ಬಂದು ಪಿಕ್ ಮಾಡಿದ್ದಾನೆ. ಪಿಕ್ ಮಾಡಿ ವಿಲ್ಸನ್ ಗಾರ್ಡನಲ್ಲಿ ಡ್ರಾಪ್ ಆದ್ಮೇಲೆ ಈ ಪ್ಯಾಸೆಂಜರ್ಗೆ ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ, ಮಾಡಬೇಕಲ್ಲ ಟ್ರಿಪ್ಪು ಎಂಡ್ ಮಾಡ್ಬೇಕಾದ್ರೆ ಒಂದನ್ನು ತೋರಿಸಿದ್ದಾನೆ. ಅಂದರೆ ಡಿಸ್ಪ್ಲೇ ಬರತ್ತಲ್ಲ ನಮಗೆ, ಲಾಸ್ಟ್ ಡ್ರಾಪ್ ಮಾಡಿದ್ಮೇಲೆ ಎಷ್ಟು ಟ್ರಿಪ್ಗೆ ಎಷ್ಟು ಅಮೌಂಟ್ ಇದೆ, ಎಷ್ಟು ಎಷ್ಟು ತೊಗೋಬೇಕು ನಾವು ಅನ್ನೋದು ತೋರಿಸುತ್ತಲ್ಲ. ಸೊ ಅದನ್ನು ತೋರಿಸಿದ್ದಾನೆ. ಅದು ಎಷ್ಟು ಅಮೌಂಟ್ ಅಂತಂದರೆ ನೀವು ಲೆಕ್ಕ ಹಾಕೊಳ್ಳಿ, JP ನಗರದ ಥರ್ಡ್ ಸ್ಟೇಜಿಂದ ವಿಲ್ಸನ್ ಗಾರ್ಡನ್ಗೆ 749 ರೂಪಾಯಿ ಇರುವಂಥ ಒಂದು ಬಿಲ್ಲನ್ನು ತೋರಿಸಿದ್ದಾನೆ. ಆದರೆ ಅವನು ತೋರಿಸ್ತಿರೋದೊಂದು ಇದರಲ್ಲಿ 700 ಎಷ್ಟು 49 ರೂಪಾಯಿ ಇದೆ. ಆದರೆ ಈ ಪ್ಯಾಸೆಂಜರ್ದು ಓಲಾ ಆ್ಯಪಲ್ಲಿ ತೋರಿಸ್ತಿರೋ ಅಮೌಂಟ್ ಬಂದು 8 ರೂಪಾಯಿ ಆಮೇಲೆ ಪೇ ಮಾಡೋಕ್ಕೆ ತೋರಿಸ್ತಿರೋ ಅಮೌಂಟ್ ಬಂದ್ಬಿಟ್ಟು 254 ರೂಪಾಯಿ ತೋರಿಸ್ತಾ ಇದೆ. ಅವರು ಗಾಬರಿ ಆಗ್ಬಿಟ್ಟು, ಇದು ನನ್ನ ಆ್ಯಪಲ್ಲಿ ಈ ಥರ ತೋರಿಸ್ತಿದೆ, ನಿಮ್ಮ ಡ್ರೈವರ್ ಆ್ಯಪ್ ನಿಮ್ಮ ಆ್ಯಪಲ್ಲಿ ಯಾಕೆ ಈ ಥರ ತೋರಿಸ್ತಿದೆ, ಇಷ್ಟೊಂದು ಜಾಸ್ತಿ ಅಮೌಂಟ್ ಯಾಕೆ ತೋರಿಸ್ತಾ ಇದೆ ಅಂತ ಕೇಳಿದ್ರಂತೆ ಆಯಿತಾ ಡ್ರೈವರ್ನ. ಅದಕ್ಕೆ ಅವನು ಡ್ರೈವರ್ ಏನಂತ ಆನ್ಸರ್ ಮಾಡಿದಾನೆ ಅಂತ ಹೇಳಿದ್ರೆ, ಆ ಫುಲ್ಲು ಅವನಿಗೆ ಡೌಟು, ತುಂಬ ಆಶ್ಚರ್ಯವಾಗಿ ಏನು ಇಷ್ಟು ಕಡಿಮೆ ಕೊಟ್ಟು ತೋರಿಸ್ಬಿಟ್ಟು ನಿಮಗೆ ಅದು ಅಮೌಂಟು, ನನ್ನ ಹತ್ರ ಇರೋದು ಅಮೌಂಟು ಜಾಸ್ತಿ ಕರೆಕ್ಟಾಗೈತೆ ಹಂಗೆ ಹಿಂಗೆ ಅಂತ ತುಂಬ ಇದಾಗಿ ಪ್ಯಾಸೆಂಜರ್ಗೆ ಮಾಡೋದಂತೆ ತನ್ನ ಫೋನಲ್ಲಿ ಇಟ್ಕೊಂಡಿರೋಂಥ ಅದು 729 749 ಏನು ಹೇಳಿದೆ ನಾನು ರೂಪಾಯಿ ಏನು ಹೇಳಿದೆ ಅದ್ರದ್ದನ್ನು ಪ್ಯಾಸೆಂಜರ್ಗೆ ತೋರಿಸಿದ್ನಂತೆ ಆಯಿತಾ. ತೋರಿಸ್ಬಿಟ್ಟು ಏನಂತ ಹೇಳಿದಾನೆ, ನಿಮ್ದು ಹಳೇದು ಏನಾದರೂ ಓಲಾದು ಬ್ಯಾಲೆನ್ಸ್ ಏನೋ ಇದ್ದರೆ ಅದು ಸೇರಿಸಿ ಆ್ಯಡ್ ಆಗಿರುತ್ತೆ ಮೇಡಮ್, ನೀವು ಇವಾಗ ಪೇ ಮಾಡಿ ಅಮೌಂಟನ್ನು, ನೀವು ಆಮೇಲಿಂದ ಬೇಕಾದ್ರೆ ನೀವು ಏನು ಕಸ್ಟಮರ್ ಸಪೋರ್ಟ್ಗೆ ಫೋನ್ ಮಾಡಿಬಿಟ್ಟು ನೀವು ಅವ್ರ ಹತ್ರ ಸಾಲ್ವ್ ಮಾಡ್ಕೊಂಡು ಅವ್ರ ಹತ್ರ ಈಸ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೀವು ಅದನ್ನು ರೀಫಂಡ್ ಮಾಡಿಸ್ಕೊಳ್ಳಿ, ಅದನ್ನು ನಂಗೆ ಈಗ ತೋರಿಸ್ತಾ ಇದೆ ಇಷ್ಟು ಕೊಡಿ ಅಂತ ಹೇಳಿದಾನಂತೆ ಆಯಿತಾ. ಹಂಗಂದವನೇ ಮೇಡಮ್ ಇವ್ರ ಪ್ಯಾಸೆಂಜರ್ಗೆ ಸ್ವಲ್ಪ ಡೌಟ್ ಬಂದಿದೆ, ಡೌಟ್ ಬಂದ್ಬಿಟ್ಟು ಫೋನ್ ತೋರಿಸಿ ಕೊಡಿ ಇಲ್ಲಿ ಅಂತ ಕೇಳಿದ್ದಾರೆ ಡ್ರೈವರ್ದು. ಅವನೇನು ಮಾಡಿದಾನೆ ಅದನ್ನು ಹೆಂಗೆ ಅಂತಂದರೆ ಹೆಂಗ್ ಬೇಕಾ ಯಾಮಾರಿಸ್ಬೋದು ಅದನ್ನು ಆಯಿತಾ. ದಡ್ರುಗಳಾದರೆ ಅದನ್ನು ಅಷ್ಟೊಂದಾಗಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಅಷ್ಟು ಡೀಪಾಗಿ ನೋಡೋಕೆ ಹೋಗಲ್ಲ ಆಯಿತಾ. ಇವರು ಈಸ್ಕೊಂಡು ನೋಡಿದ್ದಾರೆ ಫೋನನ್ನು ಆಯಿತಾ. ಯಾವ ಥರ ನಮಗೆ ನಾರ್ಮಲ್ ಆಗಿ ಈಗ ಯಾವುದೋ ಒಂದು ಟ್ರಿಪ್ಪಲ್ಲಿ ಆನ್ಲೈನಲ್ಲಿ ಇದ್ದೀವಿ, ಡ್ಯೂಟಿಲಿ ಇದ್ದೀವಿ ಅಂದಮೇಲೆ ಬ್ಯಾಕ್ ಹೋದ್ರು, ಮಿನಿಮೈಸ್ ಮಾಡಿದ್ರು ಮೊಬೈಲ್ನ. ಸೊ ನಿಮಗೆ ಗೊತ್ತಾಗತ್ತೆ, ನಿಮಗೆ ಸೈಡಲ್ಲಿ ಮಾಮೂಲಿ ಸ್ಕ್ರೀನಲ್ಲೇ ನಿಮಗೆ ಆನ್ಲೈನ್ ಇದ್ದಾಗ ಊಬರ್ ಆಗಲಿ ಓಲಾ ಆಗಲಿ ಅದರದ್ದೊಂದು ರೌಂಡ್ ಮಾರ್ಕ್ದು ಸೈಡಲ್ಲಿ ಒಂದು ಐಕನ್ ಬರುತ್ತೆ, ಕರೆಕ್ಟಾ? ನಾವು ಡ್ಯೂಟಿಲಿ ಇದ್ದರೆ. ಸೊ ಆ ಥರದ್ದು ಇವ್ರಿಗೆ ಯಾವುದು ತೋರಿಸೇ ಇಲ್ಲ ಇವ್ರಿಗೆ. ಪ್ಯಾಸೆಂಜರ್ಗೆ ನೋಡೋರೆ ನೋಡ್ಬಿಟ್ಟು ಅವ್ರಿಗೆ ಕನ್ಫರ್ಮ್ ಆಗೈತೆ, ಇದು ಆ್ಯಪಿಂದ, ಓಲಾ ಆ್ಯಪಿಂದ ಬಂದಿರೋವಂಥದ್ದಲ್ಲ ಇದು, ಇದು ಯಾವುದೋ ಸ್ಕ್ರೀನ್ ಶಾಟ್ನ ತೆಗೆದು ಇಟ್ಕೊಂಡು ಇವರು ಅದನ್ನು ತೋರಿಸ್ತಿರೋದು ಅಂತ ಪ್ಯಾಸೆಂಜರ್ಗೆ ಡೌಟ್ ಬಂದಿದೆ, ಆಯ್ತಾ? ಪ್ಯಾಸೆಂಜರ್ ಓಲಾ ಲೋಗೋ ಮೇಲೆ ಪ್ರೆಸ್ ಮಾಡಿದ್ದಾರೆ, ಆಯ್ತಾ? ಡ್ರೈವರ್ದು ಇಸ್ಕೊಂಡು ಓಲಾ ಪಾರ್ಟ್ನರ್ ಆ್ಯಪ್ ಮೇಲೆ ಮಾಡಿದ್ಮೇಲೆ ಏನಾಗೈತೆ ಅಂತ ಹೇಳಿದ್ರೆ, ಟ್ರಿಪ್ ಎಂಡ್ ಮಾಡಿಲ್ಲ, ಆಯ್ತಾ? ಇವನು ಟ್ರಿಪ್ನ ಎಂಡೇ ಮಾಡಿಲ್ಲ ಇವನು. ಅಲ್ಲಿ ಪ್ಯಾಸೆಂಜರ್ ಡ್ರಾಪ್ ಮಾಡಿದ್ಮೇಲೆ ಟ್ರಿಪ್ ಎಂಡ್ ಕೊಟ್ಟಿದ್ಮೇಲೆ ನಿಮಗೆ ಅಥವಾ ಎಂಡ್ ಕೊಟ್ಮೇಲೆ ಅಮೌಂಟ್ ತೋರಿಸುತ್ತೆ, ಆ ಅಮೌಂಟ್ ತೋರಿಸಿದ್ಮೇಲೆ ಎಂಡ್ ಮಾಡ್ಬೇಕು, ಆ ಥರ ಇರುತ್ತೆ ಆಪ್ಷನ್ ಅಂತ ಹೇಳುತ್ತಲ್ವಾ? ಸೊ ಅವನು ಎಂಡು ಕೊಟ್ಟಿಲ್ಲ, ಅದ್ರಲ್ಲಿ ಅಮೌಂಟ್ ಬಂದ್ಬಿಟ್ಟು ಎಷ್ಟಿದೆ ಪ್ಯಾಸೆಂಜರ್ ಗಾಲಿ ಹೇಳಿದ್ನಲ್ಲ ನಿಮಗೆ 200 ಚಿಲ್ಲರೆ, ಅದು ತೋರಿಸ್ತಿದೆ ಅಮೌಂಟು. ಸೊ ಇವರು ನಾರ್ಮಲ್ ಫೋನ್ ಇಸ್ಕೊಂಡು ನೋಡ್ಬಿಟ್ಟು ವಾಪಸ್ ಡ್ರೈವರ್ ಕೊಟ್ಬಿಟ್ಟು ಫೋನ್ನ ಡ್ರೈವರ್ ಹತ್ರ ಸುಮ್ಮನೆ ಕೇಳಿದಾರೆ, ಗೊತ್ತಿಲ್ದಿರಂಗೆ, ನೀವು ಟ್ರಿಪ್ನ ಕ್ಲೋಸ್ ಮಾಡಿಲ್ವಾ ಅಂತ ಕೇಳಿದ್ದಾರೆ, ಆಯ್ತಾ? ನಾನು ಗಾಬರಿ ಆಗ್ಬಿಟ್ಟು ಸಿಗಾಕೊಂಬಿಡ್ತೀಯ ಅಂತ ಭಯ ಆಗಿರ್ಬೇಕು ಡ್ರೈವರ್ಗೆ, ಗಾಬರಿ ಆಗ್ಬಿಟ್ಟು ಫೋನ್ನ ಕಿತ್ಕೊಂಡು ಈಸ್ಕೊಂಬಿಟ್ಟವನೆ, ಆಯ್ತಾ? ಕಿತ್ಕೊಂಬಿಟ್ಟವನ ಕೈಯಿಂದ, ಪ್ಯಾಸೆಂಜರ್ ಕೈಯಿಂದ ಅವ್ನ ಫೋನ್ ಇಸ್ಕೊಂಬಿಟ್ಟವನೆ. ಆಮೇಲೆ ತಿರ್ಗಾ ಪ್ಯಾಸೆಂಜರು ಆ ಮೇಡಮ್ ಏನಂತ ಕೇಳಿದಾರೆ, ಒಂದ್ಸಲ ಚೆಕ್, ಇನ್ನೊಂದ್ಸಲ ನಾನು ಚೆಕ್ ಮಾಡ್ತೀನಿ, ನಿಮ್ಮ ಆ್ಯಪಲ್ಲಿ ಟ್ರಿಪ್ ಎಂಡ್ ಮಾಡಿದ್ದೀರಾ ಅಥವಾ ಅಮೌಂಟ್ ಎಷ್ಟು ತೋರಿಸಿದ್ರೆ ನಾನು ಒಂದ್ಸಲ ನೋಡ್ತೀನಿ, ಇನ್ನೊಂದ್ಸಲ ಕೊಡಿ ಫೋನ್ ಅಂತ ಕೇಳಿದ್ರೆ ಡ್ರೈವರ್ ಅವಾಗ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾವನಂತೆ, ಕೊಡಲ್ಲ ಅಂತ ಇದು ಮಾಡೋಣ, ಆಯ್ತಾ? ಕೊಡಲ್ಲ ನಾನು, ಆಗಲ್ಲ ಅಂತಲ್ಲಿ ಹೇಳೋನೆ, ಆಯ್ತಾ? ಸೊ ಅವಾಗ ಅದೆಲ್ಲ ಪ್ಯಾಸೆಂಜರು ಅಷ್ಟೆಲ್ಲ ಯಾವಾಗ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು ಈ ಡ್ರೈವರ್ಗೆ. ಸೊ ಅವಾಗ ಏನು ಮಾಡಿದ್ದಾನೆ ಅಂತ ಹೇಳಿದ್ರು, ಇವನು ಸೈಲೆಂಟ್ ಆಗ್ಬಿಟ್ಟವನೆ, ಎಲ್ಲಿ ಸಿಗಾಕೊಂಡ್ಬಿಟ್ನಲ್ಲ ಇನ್ನು ಯಾಮಾರ್ಸಕ್ಕಾಗಲ್ಲ ಅಂದ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟವನೆ. ಪ್ಯಾಸೆಂಜರ್ ಅವ್ರಾಗ್ಯೋದಕ್ಕೆ ಬಿಟ್ಟವ್ರೆ ಸುಮ್ಮನೆ, ಆಯ್ತಾ? ಬೇರೆಯವ್ರಾಗಿದ್ದಿದ್ರೆ ಬರೀ ಇವ್ರು ಬರೀ ಏನೋ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ಅಷ್ಟೇ. ಬೇರೆಯವ್ರಾಗಿದ್ದಿದ್ರೆ ಅದೇ ಜಾಗದಲ್ಲಿ ಇದ್ದಿದ್ರೆ ಏನು ಮಾಡ್ತಿದ್ರು ಲೆಕ್ಕ ಹಾಕೊಳ್ಳಿ. ಆ ಡ್ರೈವರ್ದು ಫೋಟೋ ಹಿಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಿದ್ರೆ, ಸ್ಟೇಷನ್ ಕಂಪ್ಲೇಂಟು ಅದು ಇದು ಅಂತೆಲ್ಲ ಕೊಟ್ಟಿದ್ದಿದ್ರೆ, ಮೀಡಿಯಾ ಸೋಷಿಯಲ್ ಮೀಡಿಯಾಗಳಿಗೆ ನಿಮ್ಮ ಫೋಟೋಗಳನ್ನ ಕೊಟ್ಟಿದ್ದಿದ್ರೆ ಆ ಡ್ರೈವರ್ನ ಕತೆ, ಅವನ ಜೀವನ ಏನಾಗ್ತಿತ್ತು ಅಂತ ಅವನು ಯೋಚನೆ ಮಾಡಿದಾನ? ಪ್ರತಿ ನೋಡಿ, ಯಾರೋ ಒಬ್ಬ ಮಾಡೋದ್ ಕೆಲಸ ಇದು. ಹೆಂಗೋ ಈಗ ಎಲ್ಲಾರ್ಗೂ ಈಗ ಕ್ಯಾಬ್ ಹಾಕೊಂಡ್ಬಿಟ್ಟಿದ್ವಿ, ಆಯ್ತಾ? ಈಗ ಆಲ್ರೆಡಿ ಕ್ಯಾಬ್ ಹಾಕೊಂಡು ಕೆಲಸ ಮಾಡ್ತೀವಿ ನಾವೆಲ್ಲರೂ. ಆಲ್ರೆಡಿ ಈ ಫೀಲ್ಡ್ ಬಂದ್ಬಿಟ್ಟು ಕ್ಯಾಬ್ ಹಾಕೊಂಡು ಬಂದ್ಬಿಟ್ಟಿದ್ವಿ, ವಿಧಿ ಇಲ್ಲ, ಈಗ ಕಷ್ಟನ ಸುಖನ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ? ಓಲಾದಲ್ಲೂ ಜಾಸ್ತಿ ಕೊಡ್ತಾನೋ, ಊಬರಲ್ಲಿ ಕಡಿಮೆ ಕೊಡ್ತಾನೆ, ಏನ್ ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿದ್ವಿ ಫೀಲ್ಡ್ಗೆ, ವಿಧಿ ಇಲ್ಲ. ನಮ್ಗೆ ಬೇರೆ ಈ ಫೀಲ್ಡ್ ಬಿಟ್ಟು ಬೇರೆ ಫೀಲ್ಡ್ಗೆ ಹೋಗೋಕೆ ನಮ್ಗೆ ಮನ್ಸಿಲ್ಲ, ಆಯ್ತಾ? ನಮ್ಗೆ ಅದು ಅಷ್ಟು ತೃಪ್ತಿ ಅಂತಾನೂ ನಮ್ಗೆ ಅನ್ಸಲ್ಲ, ಅದು ಅಡ್ಜಸ್ಟ್ ಆಗಲ್ಲ ಅಂದ್ಮೇಲೆ ಏನು ಮಾಡಕ್ಕೆ ಇರೋದ್ರಲ್ಲೇ ಕೈ ಕಾಲು ಚಾಚ್ಕೊಂಡು ದುಡ್ಕೊಂಡು ಹೋಗ್ಬೇಕು, ಕಷ್ಟಪಡ್ಬೇಕು, ಕಷ್ಟಪಟ್ಟು ದುಡಿಬೇಕು, ಬರೋ ಅಂತ ಅರ್ನಿಂಗ್ ಎತ್ಕೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ಅದನ್ನ ಬಿಟ್ಬಿಟ್ಟು ಈ ಥರ ಅರ್ಧಾರಿ ಹಿಡಿದ್ರೆ ಯಾರೋ ಯಾರೋ ಯಾವ್ದೋ ಮೂಲೆಯಲ್ಲಿ ಕುತ್ಕೊಂಡು ಯಾವ್ದೋ ಒಬ್ಬ ಮಾಡಿರೋ ಡ್ರೈವರಿಂದ ಈಗ ಎಲ್ಲಾ ಡ್ರೈವರ್ಸ್ಗಳಿಗೂ ಕೆಟ್ಟ ಹೆಸರು ಬರುತ್ತೆ, ಆಯ್ತಾ? ಈಗ ಮೇಡಮ್ ಹಾಕಿರುವಂತ ಪೋಸ್ಟ್ನ ಎಷ್ಟು ಜನ ನೋಡ್ಬೋದು, ನೋಡಿ ಅಷ್ಟು ಜನದಲ್ಲಿ ಎಷ್ಟು ಜನ ಕ್ಯಾಬಲ್ಲಿ ಓಡಾಡ್ತಿರ್ತಾರೆ, ಅವ್ರ ಮನ್ಸಿಗೆ ಏನಂತ ಅನ್ಸಿರ್ಬೋದು ಪ್ಯಾಸೆಂಜರ್ಗಳಿಗೆ. ಈಗ ಎಲ್ಲಾ ಡ್ರೈವರ್ಗಳನ್ನು ಡೌಟ್ ಅಲ್ಲಿ ನೋಡ್ತಾರೆ. ನಾವು ನಿಯತ್ತಾಗಿದ್ರು ನಮ್ಗಳನ್ನು ಈಗ ಡೌಟ್ ಅಲ್ಲಿ ನೋಡ್ತಾರೆ ಜನ, ಅಲ್ವಾ? ಸೊ ಈ ತರ ದಯವಿಟ್ಟು ಮಾಡಕ್ ಹೋಗ್ಬಿಡಿ ಸ್ನೇಹಿತರೆ, ನಿಮ್ಮಿಂದ ನಮ್ಮಂತ ಎಲ್ಲಾ ಡ್ರೈವರ್ಸ್ಗೆ ಕೆಟ್ಟ ಹೆಸರು ಬರುತ್ತೆ, ಆಯ್ತಾ? ಅವರಾಗಿ ಸುಮ್ಮನಾಗೋರೆ, ಅಷ್ಟು ಪುಣ್ಯ ಮಾಡಿರ್ಬೇಕು ಅವ್ರು. ಯಾರು ಆ ವ್ಯಕ್ತಿ, ನನಗೆ ಆ ಡ್ರೈವರ್ ಯಾರು ಏನು ಅಂತ ನಂಗೆ ಗೊತ್ತಿಲ್ಲ, ಅವ್ರು ಪೋಸ್ಟ್ ಮಾಡಿಲ್ಲ, ಅವನ ಹೆಸರಾಗ್ಲಿ ಅವ್ನ ಫೋಟೋ ಆಗಲಿ ಗಾಡಿ ನಂಬರ್ ಆಗಲಿ ಏನು ಪೋಸ್ಟ್ ಮಾಡಿಲ್ಲ ಮೇಡಮ್ ಅವರು. ಪುಣ್ಯಕ್ಕೆ ಇನ್ನೂ ಚಿಲ್ಲರೆ ಏನು ಅಮೌಂಟ್ ತೋರಿಸ್ತು ಒರಿಜಿನಲ್ ಪ್ರೈಸು, ಸೊ ಅದನ್ನ ಕೊಟ್ಬಿಟ್ಟು ಅವನಿಗೆ ಡ್ರೈವರ್ಗೆ ಅವ್ನ ಬುದ್ಧಿವಾದ ಹೇಳಿ ಕಳಿಸೋರೆ. ಸೊ ಇದು ಆಗಿರೋದು. ಸೊ ದಯವಿಟ್ಟು ಸ್ನೇಹಿತರೆ, ಈ ಥರ ಯಾರು ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ನನ್ನ ಕಡೆಯಿಂದ ರಿಕ್ವೆಸ್ಟ್ ಇಷ್ಟೇ. ಆಲ್ರೆಡಿ ಯಾವ ಫೀಲ್ಡರ್ಗೆ ಗೊತ್ತಾ ಮರ್ಯಾದೆ ಇಲ್ಲ. ಈ delivery boys, so food delivery boys ಆಗಿರ್ಬೋದು, ಡೆಲಿವರಿ ಬಾಯ್ಸ್ಗಳು ಮತ್ತು ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಆಟೋ ಡ್ರೈವರ್ಸ್, ನಮಗೆಲ್ಲ ರೆಸ್ಪೆಕ್ಟೇ ಇಲ್ಲ, ಆಯ್ತಾ? ಅನ್ರೆಸ್ಪೆಕ್ಟು, ಆಯ್ತಾ? ಸೊ ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ದುಡೀರಿ. ಎಲ್ಲಾರು ದುಡಿಯೋಕೆ ಬಂದಿರೋದು ಫೀಲ್ಡಲ್ಲಿ, ಆಯ್ತಾ? ಸೊ ಇಷ್ಟೇ ಸ್ನೇಹಿತರೆ. ಸೊ ಇದರಿಂದ ನಂಗೆ ಈ ವಿಡಿಯೋ ಮಾಡಬಾರ್ದು ಅಂತಾನೆ ಇದ್ದೆ, ಆದ್ರೆ ಒಂದಷ್ಟು ಜನ ಡ್ರೈವರ್ಸ್ ಗೊತ್ತಾಗ್ಲಿ ಈ ತರ ತಪ್ಪು ಮಾಡ್ತಾ ಇದ್ದಾರೆ, ಯಾರೋ ಒಬ್ಬ ತಪ್ಪು ಮಾಡ್ತಿರೋದಕ್ಕೆ ಯಾರಿಗೆ ಕೆಟ್ಟ ಹೆಸರು ಬರ್ತಿದೆ ಅನ್ನೋದು ಒಂದಷ್ಟು ಜನ ಡ್ರೈವರ್ಸ್ ನನ್ನ ಚಾನಲ್ ನೋಡುವಂತ, ನನ್ನ ವಿಡಿಯೋಸ್ ನೋಡುವಂತ ಒಂದಷ್ಟು ಜನ ಡ್ರೈವರ್ಸ್ಗೆ ಗೊತ್ತಾಗ್ಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ ಅಲ್ಲ. ಸೊ ಇಷ್ಟು ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಸಿಗೋಣ. Take care, see, bye bye.